Praise Lord brothers and sisters, ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವನಾಗಿದ್ದೇನೆ. ನಾವೀಗ ಗಮನಿಸುವಂತದ್ದು ನಮ್ಮ ದೇವರು ಏಕದೇವರು ಮತ್ತು ತ್ರೇಕ ಬೋಧನೆಯು ಒಂದು ಸುಳ್ಳಾದ ಬೋಧನೆಯಾಗಿದೆ ಎಂಬುದರಲ್ಲಿ 7ನೇ ಭಾಗದಲ್ಲಿದ್ದೇವೆ. ಕಳೆದ 6ನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಜ್ಞಾನೋಕ್ತಿ 8ನೇ ಅಧ್ಯಾಯ 22ನೇ ವಚನದಲ್ಲಿ ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು ಅಂದರೆ ಯೇಸು ಕ್ರಿಸ್ತನನ್ನು ನಿರ್ಮಿಸಿದ್ದಾನೆ ಎಂಬುದಾಗಿ ಅಲ್ಲ, ಅದು ತನ್ನ ಜ್ಞಾನದ ಮುಖಾಂತರವಾಗಿ ಮಾತಿನಿಂದ ಆಕಾಶ ಭೂಮಿ ಸಕಲವನ್ನು ಉಂಟು ಮಾಡಿದ್ದಾನೆ ಎಂಬುದಾಗಿ ಅರ್ಥ ಎಂಬುದಾಗಿ ತಿಳಿದುಕೊಂಡೆವು. ಸರಿ, ಈ ಭಾಗದಲ್ಲಿ ನಾವು ತಿಳಿದುಕೊಳ್ಳುವಂತದ್ದು ಅದೇ ಜ್ಞಾನೋಕ್ತಿ 8ನೇ ಅಧ್ಯಾಯ 22ನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತಹ ಕಾರ್ಯಗಳನ್ನೇ ನಾವು ಗಮನಿಸಿ ತಿಳಿದುಕೊಳ್ಳೋಣ. ಯಾಕಂದರೆ ಹಲವಾರು ಉಪದೇಶಕರು ಹೇಳುವಂತದ್ದು ಯೆಹೋವನು ಯೇಸು ಕ್ರಿಸ್ತನನ್ನು ಸೃಷ್ಟಿ ಮಾಡಿದ್ದಾರೆ ಎಂಬುದಾಗಿ. ಹಾಗಾದರೆ ಸೃಷ್ಟಿಯನ್ನು ನಾವು ಆರಾಧಿಸುವುದಾದರೆ ವಿಗ್ರಹ ಆರಾಧನೆಗೆ ಸಮವಾಗಿರುತ್ತದಲ್ಲವೇ? ಆದುದರಿಂದ ಈ ವಾಕ್ಯದ ಅರ್ಥಗಳನ್ನು ಗಮನಿಸಿ ತಿಳಿದುಕೊಳ್ಳೋಣ. ವಾಕ್ಯವನ್ನು ಗಮನಿಸೋಣ. ಜ್ಞಾನೋಕ್ತಿ 8ನೇ ಅಧ್ಯಾಯ 22ನೇ ವಚನ, ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು, ಆತನ ಪುರಾತನ ಕಾರ್ಯಗಳಲ್ಲಿ ನಾನೇ ಪ್ರಥಮ. ಆಮೇನ್. ಈ ವಾಕ್ಯವನ್ನು ತೆಗೆದುಕೊಂಡು ಯೆಹೋವನು ನನ್ನನ್ನು ಸೃಷ್ಟಿ ಮಾಡಿದನು ಎಂಬುದಾಗಿ ಯೇಸು ಕ್ರಿಸ್ತರೇ ಹೇಳುವವರಾಗಿದ್ದಾರೆ ಎಂಬುದಾಗಿ ತ್ರಿಯೇಕ ಬೋಧನೆಯನ್ನು ಬೋಧಿಸುವವರು ಹೇಳುವವರಾಗಿದ್ದಾರೆ. ಆದರೆ ಈ ವಾಕ್ಯವನ್ನು ಜ್ಞಾನೋಕ್ತಿ 8ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ಗಮನಿಸುವುದಾದರೆ ಜ್ಞಾನವೆಂಬಾಕೆಯು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆ ಜ್ಞಾನವೇ ಯೇಸು ಕ್ರಿಸ್ತರು ಎಂಬುದಾಗಿ ಇದಕ್ಕೆ ಇನ್ನೊಂದು ವಾಕ್ಯ ಆಧಾರವನ್ನು ಕೊಡುವವರಾಗಿದ್ದಾರೆ. ಕಳೆದ 6ನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡೆವು. ಈಗಲೂ ಸಹ ಅದರ ಬಗ್ಗೆ ತಿಳಿದುಕೊಂಡು ಅದರ ಅರ್ಥವೇನು ಎಂಬುದಾಗಿ ಗಮನಿಸೋಣ. 1ನೇ ಕೊರಿಂಥ 1ನೇ ಅಧ್ಯಾಯ 24ನೇ ವಚನ, ಆದರೆ ದೇವರಿಂದ ಕರೆಸಿಕೊಂಡವರು ಯೆಹೂದ್ಯರಾಗಲಿ ಗ್ರೀಕರಾಗಲಿ ಅವರಿಗೆ ಇಂಥವನು ದೇವರ ಶಕ್ತಿಯು ದೇವರ ಜ್ಞಾನವೂ ಆಗಿರುವ ಕ್ರಿಸ್ತನೇ. ಆಮೇನ್. ಈ ವಾಕ್ಯವನ್ನು ತೋರಿಸಿ ಈ ಜ್ಞಾನ ಇದೆಯಲ್ಲ, ಇದು ಯೇಸು ಕ್ರಿಸ್ತನು, ಇದೇ ಯೆಹೋವನು ಜ್ಞಾನೋಕ್ತಿ 8ನೇ 22ನೇ ವಚನದ ಪ್ರಕಾರ ಸೃಷ್ಟಿ ಮಾಡಿದ್ದಾನೆ ಮತ್ತು ಜ್ಞಾನೋಕ್ತಿ 8ನೇ ಅಧ್ಯಾಯ 1ನೇ ವಚನದಲ್ಲಿ ಬರೆದಿರುವಂತಹ ಆ ಜ್ಞಾನ ಇದೆ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ 6ನೇ ಭಾಗದಲ್ಲಿ ನಾವು ಗಮನಿಸಿ ತಿಳಿದುಕೊಂಡೆವು, ಜ್ಞಾನವೆಂಬಾಕೆಯು ಎಂಬುದಾಗಿ ಬರೆಯಲ್ಪಟ್ಟಿರುವಂತದ್ದು ಯೆಹೋವನ ಜ್ಞಾನದ ಕುರಿತೇ ಹೊರತು ಯೇಸು ಕ್ರಿಸ್ತನ ಕುರಿತಲ್ಲ. ಯಾಕಂದ್ರೆ ಯೇಸು ಕ್ರಿಸ್ತನನ್ನು ಆಕೆ ಎಂಬುದಾಗಿ ಪದ ಬಳಕೆ ಮಾಡಲಿಲ್ಲ, ಆತನು ಮೊದಲಿಂಗನು ಎಂಬುದಾಗಿ ಪದ ಬಳಕೆ ಮಾಡಿದ್ದಾರೆ. ಆ ಯೇಸು ಕ್ರಿಸ್ತನಾಗಿರುವಂತಹ ಮೊದಲಿಂಗನೇ ಯೆಹೋವನು ಕೂಡ ಆಗಿದ್ದಾನೆ ಎಂಬುದಾಗಿ ಗಮನಿಸಿ ತಿಳಿದುಕೊಂಡೆವು. ಸರಿ, ಈಗ ಈ 1ನೇ ಕೊರಿಂಥ 1ನೇ ಅಧ್ಯಾಯ 24ನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತದ್ದು ಯೇಸು ಕ್ರಿಸ್ತನು ಸೃಷ್ಟಿಸಲ್ಪಟ್ಟವನು ಎಂಬುದಕ್ಕೋಸ್ಕರ ಬರೆಯಲ್ಪಟ್ಟಿದೆಯೇ ಅಥವಾ ದೇವರ ಜ್ಞಾನಕ್ಕೂ ಮನುಷ್ಯರ ಜ್ಞಾನಕ್ಕೂ ವ್ಯತ್ಯಾಸವನ್ನು ಕುರಿತು ಬರೆಯಲ್ಪಟ್ಟಿದೆಯೇ ಎಂಬುದಾಗಿ 1ನೇ ಕೊರಿಂಥ 1ನೇ ಅಧ್ಯಾಯ ವಚನ 20ರಿಂದ 23ವರೆಗೂ ಗಮನಿಸಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ 1ನೇ ಕೊರಿಂಥ 1ನೇ ಅಧ್ಯಾಯ ವಚನ 20 ಮತ್ತು 21. ಜ್ಞಾನಿಯು ಎಲ್ಲಿ, ಶಾಸ್ತ್ರಿಯು ಎಲ್ಲಿ, ಇಹಲೋಕದ ತರ್ಕವಾದಿ ಎಲ್ಲಿ? ದೇವರು ಇಹಲೋಕ ಜ್ಞಾನವನ್ನು ಹುಚ್ಚುತನವಾಗ ಮಾಡಿದ್ದಾನಲ್ಲವೇ? ಹೇಗೆಂದರೆ ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ದೇವರನ್ನು ತಿಳಿದುಕೊಳ್ಳದೆ ಹೋದದ್ದು ದೇವರ ಜ್ಞಾನದ ಸಂಕಲ್ಪವೇ. ಹೀಗಾದ ಮೇಲೆ ಹುಚ್ಚು ಮಾತು ಎಣಿಸಿಕೊಂಡಿರುವ ನಮ್ಮ ಪ್ರಸಂಗದಿಂದಲೇ ನಂಬುವವರನ್ನು ರಕ್ಷಿಸುವುದು ದೇವರಿಗೆ ಒಳ್ಳೆಯದೆಂದು ತೋಚಿತು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರರೇ, ಜ್ಞಾನಿಯು ಎಲ್ಲಿ, ಶಾಸ್ತ್ರಿಯು ಎಲ್ಲಿ, ಇಹಲೋಕ ತರ್ಕವಾದಿ ಎಲ್ಲಿ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಇಹಲೋಕದ ಜ್ಞಾನದ ಬಗ್ಗೆ ಇಲ್ಲಿ ಪದ ಬಳಕೆಯನ್ನು ಮಾಡಿರುವಂತದ್ದು ಮತ್ತು ಇಹಲೋಕ ಜ್ಞಾನವನ್ನು ಹುಚ್ಚುತನವಾಗ ಮಾಡಿದ್ದಾನಲ್ಲವೇ ಅಂದ್ರೆ ಯೇಸು ಕ್ರಿಸ್ತರು ಇಹಲೋಕ ಜ್ಞಾನವನ್ನು ಹುಚ್ಚುತನವನ್ನಾಗಿ ಮಾಡಿದ್ದಾನೆ ಎಂಬುದಾಗಿ ತಿಳಿಸುವಂತದ್ದಾಗಿದೆ. ಮತ್ತು ಲೋಕವು ಜ್ಞಾನವೆನಿಸುವ ಮಾರ್ಗದಿಂದ ದೇವರನ್ನು ತಿಳುಕೊಳ್ಳದೆ ಹೋದದ್ದು ಅಂದರೆ ಇಹಲೋಕದ ಜ್ಞಾನಿಗಳು ನಾವು ಜ್ಞಾನಿಗಳು ಎಂಬುದಾಗಿ ಹೇಳಿಕೊಂಡು ದೇವರ ಜ್ಞಾನವನ್ನು ತಿಳುಕೊಳ್ಳಲಿಲ್ಲ ಎಂಬುದಾಗಿ ಬರೆಯಲ್ಪಟ್ಟಿರುವಂತದ್ದು. ಮತ್ತು ದೇವರ ಜ್ಞಾನದ ಸಂಕಲ್ಪವೇ ಅಂದರೆ ಈ ವಾಕ್ಯದ ತಾತ್ಪರ್ಯ ಏನೆಂದರೆ ದೇವರ ಜ್ಞಾನಕ್ಕೂ ಮನುಷ್ಯರ ಜ್ಞಾನಕ್ಕೂ ಇರುವಂತಹ ವ್ಯತ್ಯಾಸವನ್ನು ಇಲ್ಲಿ ಸೂಚಿಸಿ ಬರೆದಿದ್ದಾರೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಸರಿ, 1ನೇ ಕೊರಿಂಥ 1ನೇ ಅಧ್ಯಾಯ 22 ಮತ್ತು 23ನೇ ವಚನವನ್ನು ಗಮನಿಸೋಣ. ಯೆಹೂದ್ಯರು ಸೂಚಕ ಕಾರ್ಯಗಳನ್ನು ಕೇಳುತ್ತಾರೆ, ಗ್ರೀಕರು ಜ್ಞಾನವನ್ನು ಹುಡುಕುತ್ತಾರೆ, ನಾವಾದರೂ ಸಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನು ಪ್ರಚುರಪಡಿಸುತ್ತೇವೆ. ಇಂಥ ಕ್ರಿಸ್ತನ ಸಂಗತಿಯು ಯೆಹೂದ್ಯರಿಗೆ ವಿಘ್ನವು ಅನ್ಯರಿಗೆ ಹುಚ್ಚು ಮಾತು ಆಗಿದೆ. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರರೇ, ಗ್ರೀಕರು ಜ್ಞಾನವನ್ನು ಹುಡುಕುತ್ತಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಇಲ್ಲಿ ನಾವು ತಿಳ್ಕೊಳ್ಬೇಕಾಗಿರುವಂತದ್ದು, ಈ ವಾಕ್ಯವನ್ನು ತೆಗೆದುಕೊಂಡು ಅನೇಕ ಉಪದೇಶಕರು ಜ್ಞಾನವನ್ನು ಹುಡುಕುತ್ತಾರೆ ಅಂದ್ರೆ ಯೇಸು ಕ್ರಿಸ್ತನನ್ನು ಹುಡುಕುತ್ತಾರೆ ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಗ್ರೀಕರು ಅನ್ಯರು, ಅವರು ಹುಡುಕ್ತದಂತ ಜ್ಞಾನ ಇಹಲೋಕದ ಜ್ಞಾನವನ್ನು ಹುಡುಕ್ತಾ ಇದ್ರೆ ಹೊರತು ಯೇಸು ಕ್ರಿಸ್ತನಲ್ಲ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಯೆಹೂದ್ಯರು ಸೂಚಕ ಕಾರ್ಯಗಳನ್ನು ಹುಡುಕುತ್ತಾ ಇದ್ದಾರೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಯೆಹೂದ್ಯರು ಸೂಚಕ ಕಾರ್ಯಗಳನ್ನು ಹುಡುಕ್ತಾ ಇರುವಂತದ್ದು ಬರಬೇಕಾದ ಮೆಸ್ಸಿಯನು ಕ್ರಿಸ್ತನು ಯಾರು ಎಂಬುದಾಗಿ ಹುಡುಕುವವರಾಗಿದ್ರು ಕೆಲವು ಜನ. ಅದಕ್ಕೆ ಕೆಲವೊಂದು ವಾಕ್ಯಗಳನ್ನು ನಾವು ಗಮನಿಸ್ತೇವೆ. ಯೇಸು ಕ್ರಿಸ್ತರು ಬಂದು ನಾನೇ ಮೆಸ್ಸಿಯನು ಎಂಬುದಾಗಿ ಹೇಳುವಾಗ ನೀನೇ ಮೆಸ್ಸಿಯನು ಎಂಬುದಕ್ಕೆ ಒಂದು ಸೂಚಕ ಕಾರ್ಯವನ್ನು ಮಾಡು ಎಂಬುದಾಗಿ ಹೇಳುವವರಾಗಿದ್ರು. ಆದರೆ ಈ ಸಂತತಿಯು ಸೂಚಕ ಕಾರ್ಯವನ್ನು ಕೇಳುವಂತದ್ದಾಗಿರ್ತದೆ. ಆದರೆ ಯೋನನಲ್ಲಿ ನಡೆದಂತ ಸೂಚಕ ಕಾರ್ಯ ಹೊರತು ಮತ್ತೆ ಇನ್ಯಾವುದು ನಡೆಯುವುದಿಲ್ಲ ಎಂಬುದಾಗಿ ಹೇಳುವವರಾಗಿದ್ರು. ಆದರೆ ಮುಖ್ಯವಾದ ವಿಷಯಕ್ಕೆ ಬರೋಣ. ಗ್ರೀಕರು ಜ್ಞಾನವನ್ನು ಹುಡುಕುತ್ತಾರೆ ಅಂದರೆ ಯೇಸು ಕ್ರಿಸ್ತನನ್ನು ಹುಡುಕುತ್ತಾರೆ ಎಂಬುದಾಗಿ ಅರ್ಥ ಅಲ್ಲ, ಇಹಲೋಕ ಜ್ಞಾನವನ್ನು ಹುಡುಕುತ್ತಾರೆ ಎಂಬುದಾಗಿ ಅರ್ಥ. ಸರಿ, ಈಗ 1ನೇ ಕೊರಿಂಥ 1ನೇ ಅಧ್ಯಾಯ 24ನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತದ್ದು ದೇವರ ಶಕ್ತಿಯು ದೇವರ ಜ್ಞಾನವು ಆಗಿರುವ ಕ್ರಿಸ್ತನೇ ಎಂಬುದಾಗಿ. ಅಂದರೆ ಲೋಕದಲ್ಲಿ ಇರುವಂತಹ ಜನರು ಅಂದ್ರೆ ಗ್ರೀಕರಾಗಿರ್ಬೋದು, ಯಹೂದ್ಯರಾಗಿರ್ಬೋದು, ಅನ್ಯರಾಗಿರ್ಬೋದು, ಇವರೆಲ್ಲರೂ ಇಹಲೋಕ ಜ್ಞಾನವುಳ್ಳವರಾಗಿ ಇಹಲೋಕ ಜ್ಞಾನವನ್ನು ಹುಡುಕುವವರಾಗಿದ್ರು. ಆದುದರಿಂದಲೇ ಅಲ್ಲಿ ಅಪೊಸ್ತಲನಾದ ಪೌಲನು ಇದ್ದಂತ ಎಲ್ಲ ಶಿಷ್ಯರುಗಳು ಹೇಳುವಂತ ಪದ ದೇವರ ಶಕ್ತಿಯು ದೇವರ ಜ್ಞಾನವು ಆಗಿರುವ ಕ್ರಿಸ್ತನೇ. ಅಂದ್ರೆ ಇಹಲೋಕ ಜ್ಞಾನವಲ್ಲಪ್ಪ ನಮ್ಗೆ ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಗುವಂತದ್ದು. ನಮ್ಗೆ ನಿತ್ಯ ಜೀವಕ್ಕೆ ಕರ್ಕೊಂಡು ಹೋಗುವಂತ ಜ್ಞಾನ ಯಾವುದು? ಯೇಸು ಕ್ರಿಸ್ತನ ಉಪದೇಶ, ಯೇಸು ಕ್ರಿಸ್ತನ ಜ್ಞಾನ, ಯೇಸು ಕ್ರಿಸ್ತನ ಶಕ್ತಿ ಎಂಬುದಾಗಿ ಇಲ್ಲಿ ಅವರು ಉಪದೇಶ ಮಾಡುವವರಾಗಿದ್ದರು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಆದರೆ ತ್ರೇಕ ಬೋಧನೆಯನ್ನು ಬೋಧಿಸುವ ಪ್ರಕಾರ ಯೆಹೋವ ದೇವರು ಯೇಸು ಕ್ರಿಸ್ತನನ್ನು ಸೃಷ್ಟಿ ಮಾಡಿದ್ದಾನೆ ಎಂಬುವಂಥದ್ದು ಒಂದು ಸುಳ್ಳಾದ ಬೋಧನೆಯಾಗಿದೆ ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಸರಿ, ಈಗ ಯೆಹೋವ ದೇವರು ಯೇಸು ಕ್ರಿಸ್ತನನ್ನು ಉಂಟು ಮಾಡಿದ್ದಾರೆ ಎಂಬುದಾಗಿ ತ್ರೇಕ ಬೋಧನೆಯ ಹೇಳುವ ಪ್ರಕಾರ ನಾವು ಕೇಳೋದಾದ್ರೆ, ಯೆಹೋವನು ಸೃಷ್ಟಿಕರ್ತನು, ಯೇಸು ಕ್ರಿಸ್ತನು ಸೃಷ್ಟಿ. ಹಾಗಾದ್ರೆ ಸೃಷ್ಟಿಯನ್ನು ಆರಾಧಿಸುವುದು ವಿಗ್ರಹ ಆರಾಧನೆ ಎಂಬುದಾಗಿ ತೋರುತ್ತದಲ್ವೇ? ಒಮ್ಮೆ ಆಲೋಚನೆ ಮಾಡಿ ನೋಡಿ. ಸರಿ, ಇನ್ನೊಂದು ವಾಕ್ಯವನ್ನು ಗಮನಿಸೋಣ. ಕೊಲೊಸ್ಸೆ 1ನೇ ಅಧ್ಯಾಯ ವಚನ 14ರಿಂದ 17. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಆತನು ಅದೃಶ್ಯವಾದ ದೇವರ ಪ್ರತಿರೂಪನು, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರನ ಸ್ಥಾನ ಹೊಂದಿದವನು ಆಗಿದ್ದಾನೆ. ಭೂ ಪರಲೋಕಗಳಲ್ಲಿರುವ ದೃಶ್ಯ ಅದೃಶ್ಯಗಳಾದವುಗಳೆಲ್ಲವೂ ಸಿಂಹಾಸನಗಳಾಗಲಿ, ಪ್ರಭುತ್ವಗಳಾಗಲಿ, ದೊರೆತನಗಳಾಗಲಿ, ಅಧಿಕಾರವಾಗಲಿ ಆತನಲ್ಲಿ ಸೃಷ್ಟಿಸಲ್ಪಟ್ಟವು. ಸರ್ವವು ಆತನ ಮುಖಾಂತರವಾಗಿಯೂ ಆತನಿಗೋಸ್ಕರವಾಗಿಯೂ ಸೃಷ್ಟಿಸಲ್ಪಟ್ಟಿತು. ಆತನು ಎಲ್ಲದಕ್ಕೂ ಮೊದಲು ಇದ್ದವನು, ಆತನು ಸಮಸ್ತಕ್ಕೂ ಆಧಾರಭೂತನು. ಆಮೇನ್. ಸ್ಪಷ್ಟವಾಗಿ ಗಮನಿಸಿ ನನ್ನ ಸಹೋದರ ಸಹೋದರಿಯರೇ, ಈ ವಾಕ್ಯದಲ್ಲಿ ನಾವು ಗಮನಿಸುವಂತದ್ದು ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಅಂದ್ರೆ ಯೇಸು ಕ್ರಿಸ್ತನ ಬಗ್ಗೆ ಬರೆಯಲ್ಪಟ್ಟಿರುವಂತದ್ದು. ಈ ಯೇಸು ಕ್ರಿಸ್ತನು ಸರ್ವವು ಆತನ ಮುಖಾಂತರವಾಗಿಯೂ ಆತನಿಗೋಸ್ಕರವಾಗಿಯೂ ಸೃಷ್ಟಿಸಲ್ಪಟ್ಟಿತು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದ್ರೆ ಯೇಸು ಕ್ರಿಸ್ತನ ಮುಖಾಂತರವಾಗಿ ಸರ್ವ ಅಂದ್ರೆ ಮೊದಲಿನಿಂದ ಕೊನೆಯವರೆಗೂ ಸೃಷ್ಟಿಯಾಯಿತು ಅಂತ ಬರೆಯಲ್ಪಟ್ಟಿದೆ. ಮತ್ತು ಎಲ್ಲದಕ್ಕೂ ಮೊದಲು ಇದ್ದವನು ಆತನು ಸಮಸ್ತಕ್ಕೂ ಆಧಾರಭೂತನು ಅಂತ ಬರೆಯಲ್ಪಟ್ಟಿದೆ. ಸಮಸ್ತಕ್ಕೂ ಆಧಾರಭೂತನು ಅಂದ್ರೆ ಅವರೇ ಮೊದಲನೆಯವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದರೆ ತ್ರೇಕ ಬೋಧನೆಯನ್ನು ಹೇಳುವಂತವರು ಹೇಳುವುದೇನೆಂದರೆ, ಮೊದಲು ಯೆಹೋವ ದೇವರಿದನು, ಆ ನಂತರ ಯೆಹೋವ ದೇವರು ಯೇಸು ಕ್ರಿಸ್ತನನ್ನು ಸೃಷ್ಟಿ ಮಾಡಿದನು ಎಂಬುದಾಗಿ. ಆದರೆ ಈ ವಾಕ್ಯ ನಮ್ಗೆ ಹೇಳುವಂತದ್ದು ಎಲ್ಲದಕ್ಕೂ ಮೊದಲು ಇದ್ದವನು ಆತನು, ಸಮಸ್ತಕ್ಕೂ ಆಧಾರಭೂತನು ಯೇಸು ಕ್ರಿಸ್ತನು ಎಂಬುದಾಗಿ ಹೇಳ್ತಾರೆ. ಯಾವುದು ಸತ್ಯ? ಹಾಗಾದ್ರೆ ಸತ್ಯವೇದ ಹೇಳುವಂತದ್ದು ಸತ್ಯನಾ ಅಥವಾ ಸುಳ್ಳು ಬೋಧಕರು ಹೇಳುವಂತದ್ದು ಸತ್ಯನ ಎಂಬುದನ್ನು ಒಮ್ಮೆ ಆಲೋಚನೆ ಮಾಡಿ ನೋಡಬೇಕು ನನ್ನ ಸಹೋದರ ಸಹೋದರಿಯರೇ. ಹಾಗಾದ್ರೆ ಈ ವಾಕ್ಯದ ಅರ್ಥವೇನು ಅಂದ್ರೆ, ಯೇಸು ಕ್ರಿಸ್ತನೇ ಯೆಹೋವನಾಗಿದ್ದರು ಎಂಬುದಾಗಿ ಅರ್ಥ. ಆ ಯೆಹೋವ ದೇವರೇ ಸಮಸ್ತಕ್ಕೂ ಆಧಾರಭೂತನು ಅಂದ್ರೆ ಆ ಯೇಸು ಕ್ರಿಸ್ತನೇ ಸಮಸ್ತಕ್ಕೂ ಆಧಾರಭೂತನು, ಆತನ ಮುಖಾಂತರವಾಗಿ ಎಲ್ಲವನ್ನು ಸೃಷ್ಟಿಯಾಯಿತು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಮತ್ತು ಜ್ಞಾನೋಕ್ತಿ 8ನೇ ಅಧ್ಯಾಯ 22ನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತದ್ದು ಮತ್ತು ಜ್ಞಾನೋಕ್ತಿ 8ನೇ ಅಧ್ಯಾಯ 1ನೇ ವಚನದಲ್ಲಿ ಬರೆಯಲ್ಪಟ್ಟಿರುವಂತದ್ದು, ದೇವರು ಯೆಹೋವ ದೇವರು ಅಂದರೆ ಯೇಸು ಕ್ರಿಸ್ತನು ತನ್ನ ಜ್ಞಾನವನ್ನು ಉಪಯೋಗಿಸಿ ಆತನ ಮಾತಿನಿಂದ ಉಂಟು ಮಾಡಿದ್ದಾನೆ, ಆತನ ಶಕ್ತಿಯಿಂದ ಉಂಟು ಮಾಡಿದ್ದಾನೆ, ಆತನ ಕೈಗಳಿಂದ ಉಂಟು ಮಾಡಿದ್ದಾನೆ ಎಂಬುದಾಗಿ ಅರ್ಥ. ಅಂದರೆ ಆತ್ಮ ಸ್ವರೂಪನಾಗಿರುವಂತಹ ದೇವರು ಅವರೇ ತಮ್ಮ ಜ್ಞಾನದಿಂದ ಉಂಟು ಮಾಡಿರುವಂತದ್ದು ಎಂಬುದನ್ನು ಸ್ಪಷ್ಟವಾಗಿ ತಿಳಿದಿರಬೇಕು. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂತದ್ದು, ಮೊದಲು ಯೆಹೋವನು ನನ್ನನ್ನು ಸೃಷ್ಟಿ ಮಾಡಿದನು ಅಂದರೆ ಆತ್ಮ ಸ್ವರೂಪನಾಗಿರುವಂತಹ ದೇವರು ತನ್ನಲ್ಲೇ ಜ್ಞಾನವನ್ನು ಉಪಯೋಗಿಸಿ ತನ್ನ ಮಾತಿನಿಂದ ತನ್ನ ಶಕ್ತಿಯಿಂದ ನಿರ್ಮಿಸಿದ್ದಾನೆ ಎಂಬುದಾಗಿ ಅರ್ಥ.
ಮತ್ತು ಆ ಯೆಹೋವ ದೇವರೇ ಯೇಸು ಕ್ರಿಸ್ತನು ಎಂಬುದಾಗಿ ಕೊಲೊಸ್ಸೆ 1ನೇ ಅಧ್ಯಾಯ 14ರಿಂದ 17ನೇ ವಚನ ಹೇಳುವಂತದ್ದಾಗಿದೆ. ಸರಿ, ಈಗ ಯೆಶಾಯನ ಗ್ರಂಥ 44ನೇ ಅಧ್ಯಾಯ 6ನೇ ವಚನವನ್ನು ಗಮನಿಸುವಾಗ, ನಾನೇ ಆದಿ ಅಂತ್ಯವು ನಾನೇ, ನಾನು ಹೊರತು ಯಾವ ದೇವರು ಇಲ್ಲ ಎಂಬುದಾಗಿ ಹೇಳಿದ್ದಾರೆ. ಆದರೆ ಪ್ರಕಟಣೆ ಗ್ರಂಥ 1ನೇ ಅಧ್ಯಾಯ 8ನೇ ವಚನವನ್ನು ಗಮನಿಸುವಾಗ, ನಾನು ಆದಿಯು ಅಂತ್ಯವು ವರ್ತಮಾನ ಭೂತ ಭವಿಷ್ಯತ್ ಕಾಲಗಳಲ್ಲಿ ಇರುವವನು ಸರ್ವಶಕ್ತನು ಆಗಿದ್ದೇನೆ ಎಂಬುದಾಗಿ ಯೇಸು ಕ್ರಿಸ್ತರು ಹೇಳುವವರಾಗಿದ್ದಾರೆ. ಹಾಗಾದರೆ ಇಬ್ಬರು ಸರ್ವಶಕ್ತ ದೇವರು ಇರಲು ಸಾಧ್ಯವೇ? ಇಬ್ಬರು ಆದಿ ಅಂತ್ಯವು ಇರಲು ಸಾಧ್ಯವೇ ಎಂಬುದಾಗಿ ನೋಡೋದಾದ್ರೆ ಖಂಡಿತವಾಗಿಯೂ ಇಲ್ಲ ನನ್ನ ಸಹೋದರ ಸಹೋದರಿಯರೇ. ಆದಿಯಲ್ಲಿ ಯೆಹೋವನಾಗಿದ್ದಂತ ದೇವರೇ, ಅಂದ್ರೆ ಇರುವಾತನಾಗಿದ್ದಂತ ದೇವರೇ ರಕ್ಷಕನಾಗಿ ಈ ಭೂಲೋಕಕ್ಕೆ ಬಂದಿದ್ದಾರೆ. ಅವರೇ ಯೇಸು ಕ್ರಿಸ್ತರು. ಅವರೇ ಆದಿಯು ಅವರೇ ಅಂತ್ಯವು. ಅಂದ್ರೆ ಯೆಹೋವ ದೇವರೇ ಯೇಸು ಕ್ರಿಸ್ತನಾಗಿ ಇದ್ದಾರೆ ಎಂಬುದಾಗಿ ಈ ಎರಡು ವಾಕ್ಯ ನಮಗೆ ತಿಳಿಸುವಂತದ್ದಾಗಿದೆ. ಮತ್ತು ಯೆಶಾಯನ ಗ್ರಂಥ 45ನೇ ಅಧ್ಯಾಯ 23ನೇ ವಚನವನ್ನು ಗಮನಿಸುವುದಾದ್ರೆ, ಎಲ್ಲರೂ ನನಗೆ ಅಡ್ಡ ಬೀಳುವರು, ಎಲ್ಲರೂ ನನ್ನನ್ನು ದೇವರೆಂದು ಪ್ರತಿಜ್ಞೆ ಮಾಡುವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಆದರೆ ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 10ನೇ ವಚನವನ್ನು ಗಮನಿಸುವುದಾದರೆ, ಸ್ವರ್ಗ ಮೃತ್ಯು ಪಾತಾಳಗಳಲ್ಲಿರುವವರೆಲ್ಲರೂ ಯೇಸುವಿನ ಹೆಸರಿನಲ್ಲಿ ಅಡ್ಡ ಬೀಳುವರು ಎಂಬುದಾಗಿ ಬರೆಯಲ್ಪಟ್ಟಿದೆ. ಅಂದರೆ ಇಬ್ಬರು ದೇವರಿಗೆ ಅಡ್ಡ ಬೀಳಲು ಸಾಧ್ಯವೇ? ಇಲ್ಲ ಅಲ್ವೇ? ಯೆಹೋವ ದೇವರೇ ಯೇಸು ಕ್ರಿಸ್ತರು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಅಡ್ಡ ಬಿದ್ದರೆ ಯೆಹೋವ ದೇವರಿಗೂ ಅಡ್ಡ ಬಿದ್ದ ಹಾಗಾಯಿತು. ಅಂದರೆ ಯೆಹೋವನಾದ ದೇವರೇ ಯೇಸು ಕ್ರಿಸ್ತನು. ಯೆಹೋವ ಅಂದ್ರೆ ಇರುವಾತನು, ಯೇಸು ಅಂದ್ರೆ ರಕ್ಷಕನು ಎಂಬುದಾಗಿ ಅರ್ಥ. ಆ ಯೆಹೋವನಾದ ದೇವರೇ ಯೇಸು ಕ್ರಿಸ್ತನಾಗಿ ಬಂದಿರುವಂತದ್ದು ಎಂಬುದಾಗಿ ಈ ಎಲ್ಲಾ ವಾಕ್ಯಗಳು ನಮಗೆ ತಿಳಿಸುವಂತದ್ದಾಗಿದೆ. ಸರಿ, ಇಲ್ಲಿವರೆಗೂ ನಾವು ಗಮನಿಸಿ ತಿಳಿದುಕೊಂಡಂತದ್ದು ಜ್ಞಾನೋಕ್ತಿ 8ನೇ ಅಧ್ಯಾಯ 22ನೇ ವಚನದಲ್ಲಿ ಯೆಹೋವನು ತನ್ನ ಸೃಷ್ಟಿ ಕ್ರಮದಲ್ಲಿ ಮೊದಲು ನನ್ನನ್ನು ನಿರ್ಮಿಸಿದನು ಎಂಬುದಾಗಿ ನೋಡುವಂತದ್ದು. ಆತ್ಮ ಸ್ವರೂಪನಾಗಿರುವಂತಹ ದೇವರು ತನ್ನಲ್ಲೇ ಜ್ಞಾನವನ್ನು ಉಪಯೋಗಿಸಿ ಬಾಯಿಂದ ಸರ್ವವನ್ನು ಉಂಟು ಮಾಡಿದ್ದಾನೆ ಎಂಬುದಾಗಿ ಅರ್ಥ. ಈ ಭಾಗದ ಬಗ್ಗೆ ನಿಮಗೇನಾದ್ರೂ ಸಂಶಯ ಇರುವುದಾದ್ರೆ ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಕರೆ ಮಾಡಿ ತಿಳಿಸಬಹುದು ಅಥವಾ ವಾಟ್ಸ್ಆಪ್ ಮುಖಾಂತರ ಸಂದೇಶವನ್ನು ಕಳುಹಿಸಬಹುದು. Praise Lord, brothers and sisters. ಇದುವರೆಗೂ ವಾಕ್ಯವನ್ನು, ವಾಕ್ಯದ ಅರ್ಥಗಳನ್ನು ತಿಳಿಸಿಕೊಡುತ್ತಾ ಬರ್ತಾ ಇರುವಂತಹ ನಮ್ಮ ಕರ್ತನಾದ ಯೇಸು ಕ್ರಿಸ್ತನಿಗೆ ಸ್ತುತಿ, ಘನತೆ, ಗೌರವಗಳು ಆತನೊಬ್ಬನಿಗೆ ಸಲ್ಲಲಿ. ಆಮೇನ್.